ಕರ್ಮಗಳಿಂದ ಮುಕ್ತಿಯನ್ನ ಪಡೆಯುವ. ಮೋಕ್ಷ ಅಂದ್ರೆ ಭಗವಾನ್ ಅತ್ಯುನ್ನತವಾದ ಆತ್ಯಂತಿಕ ಸತ್ಯ ಭಾಗ ಭಗವಂತನಿಗೆ ಸಾಗುವ.
ಮುಕ್ತಿ ಮೋಕ್ಷ ಸರಿಯಾದ ಅರ್ಥ. ಈ ಮುಕ್ತಿ ಸಾಧನೆ ಮಾಡೋರಿಗೆ ಮಾತ್ರ ಸಿಗತ್ಯಾ? ಸತ್ತೋದ ಮೇಲೆ ಎಲ್ರಿಗೂ ಮೋಕ್ಷ ಸಿಕ್ಬಿಡುತ್ತಾ? ವೈಕುಂಠ ಸಮಾರಾಧನೆ ಏನೋ ಮಾಡ್ತೀವಿ ಸತ್ತೋದ ಮೇಲೆ, ಹಾಗಾದ್ರೆ ವೈಕುಂಠ ಕೊಟ್ಟೋಗ್ತಾನವ? ಶಿವನ ಪಾದವನ್ನ ಸೇರ್ಕೊಂಡ ಅಂತಾರೆ. ಶಿವನ ಪಾದ ಹೋಗಿ ಸೇರ್ಕೊಳಕ್ ಸಾಧ್ಯವೇ? ಮಾಡೋದೆಲ್ಲ ಮಾಡಿಬಿಟ್ಟು ಆ ಕೊಲೆ ಹತ್ತು ಕೊಲೆ ಇಪ್ಪತ್ತು ಕೊಲೆ ನಲ್ವತ್ತು ಕೊಲೆ ಮಾಡಿ ಆ, ಜೈಲಿ ಹೋಗಿ ಸೇರ್ಕೊಳ್ಳೋದೇನೆ, ಆ, ನಾ ಯಾವನೋ ಒಬ್ಬ ಹೇಳ್ದ ಅಂತೇಳಿ ತಪ್ಪಿಸ್ಕೊಂಡು ಬಂದ್ಬಿಟ್ರೆ ಅದು ಸಾಧ್ಯವೇ? ಅದು ಇಲ್ಲ. ಉಪ್ಪು ತಿಂದವ್ ನೀರು ಕುಡಿಲೇಬೇಕು. ಸೊ ಹಾಗೆ ಈ ಏನು ತಲೆ ಒಳಗಡೆ ನಾವು ಹೊತ್ಕೊಂಡ್ಬಂದಿದ್ದೀವಿ, ಅದು ಒಂದೊಂದರಿಂದ ನೀವು ಪಾರಾಗಬೇಕು ಅಂದ್ರೂ ಜನ್ಮ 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 ತಾಳಬೇಕು. ಪ್ರತಿ ಒಂದನ್ನ ನೀವು ವೈಪ್ ಆಫ್ ಮಾಡಬೇಕು ಅಂದ್ರೆ ನ್ಯಾಚುರಲ್ ಆಗಿ ನಾವು ಜೀವ ಜೀವ ಜೀವನ ಏನ್ ಮಾಡ್ತೀವಿ, ಆ ಜೀವನದಲ್ಲಿ ನಾವು ಏನ್ ನಮ್ಮನ್ನ ನಾವು ತೊಡ್ಕೋತೀವಿ, ಅದು ತಾನಾಗೇ ಪವಿತ್ರತೆ ಬರಬೇಕು ಅಂತಂದ್ರೆ ಅರವತ್ತು ವಯಸ್ಸವನು ಬಿಹೇವ್ ಮಾಡೋದೇ ಒಂಥರ, ಇಪ್ಪತ್ತೈದು ವಯಸ್ಸವನು ಬಿಹೇವ್ ಮಾಡೋದೇ ಒಂಥರ, ಈ ಮಧ್ಯವರ್ತಿ ಇದರಲ್ಲಿರೋನು ಬಿಹೇವ್ ಮಾಡೋದೇ ಒಂಥರ. ಕಾರಣ ಅನುಭವ, ಪೆಟ್ಟು. ಆ ಪೆಟ್ಟು ಬಿದ್ದು ಪೆಟ್ಟು ಬಿದ್ದು ಪೆಟ್ಟು ಬಿದ್ದು ನಮಗೆ ಬುದ್ಧಿ ಬರುತ್ತೆ. ಇದನ್ನೇ ಜ್ಞಾನ ಅಜ್ಞಾನ ಅನ್ನೋದು. ಅಜ್ಞಾನವನ್ನ ಹೊತ್ಕೊಂಡ್ಬಂದಿದ್ದೀವಿ, ಸಂಸ್ಕಾರಗಳನ್ನ, ಪಾಪಕರ್ಮಗಳು ಪುಣ್ಯಕರ್ಮಗಳು ಬೇಡದೇ ಇರೋ ವಿಚಾರಗಳನ್ನ ಹೊತ್ಕೊಂಡ್ಬಂದಿರೋದನ್ನ ಪೆಟ್ಟು ತಿಂದು ಪೆಟ್ಟು ತಿಂದು ಅರಿವನ್ನ ಪಡ್ಕೋತೀವಿ. ಇದು ಸರಿ, ಇದು ತಪ್ಪು, ಇದು ಮಾಡಬೇಕು, ಮಾಡಬಾರದು. ಅಜ್ಞಾನದಿಂದ ಜ್ಞಾನಕ್ಕೆ ಬರೋದೇ ಸಾಧನೆ. ಅದು ನಮ್ಮ ಲೌಕಿಕ ಜೀವನದಲ್ಲಿ ನಿಧಾನವಾಗಿ ತಂಗ ತಾನೇ ಪೆಟ್ಟನ್ನ ತಕೊಂಡು ಅರಿವನ್ನ ಪಡೆಯುತ್ತೆ. ಎಟ್ಟೆಟ್ಟೋ ಜನ್ಮ ತಾಳಬೇಕು. ಪ್ರತಿ ಜನ್ಮವೂ ನೋವೇ ಹೊರತು ಸಂತೋಷವಲ್ಲ, ದುಃಖವೇ ಹುಟ್ಟು. ಆ ಹುಟ್ಟನ್ನ ಮುಕ್ತಿ ಮಾಡಬೇಕು ಅಂತಂದ್ರೆ, ಅಂದ್ರೆ ನೋಡಿ ಮುಕ್ತಿ ಅಂತ ಅನ್ನೋದು ಬಂತು, ಇದನ್ನ ಎಂಡ್ ಮಾಡಬೇಕು ಅಂತಂದ್ರೆ ನಮ್ಮ ಜೀವನವನ್ನ ನಮ್ಮ ಶೈಲಿನಲ್ಲಿ ನಾವು ತಗೊಂಡೋದ್ರೆ ಇದಕ್ಕೆ ಎಂಡೇ ಇಲ್ಲ. ನೂರಾರು ಸಾವಿರಾರು ಜನ್ಮಗಳು ತಾಳಬೇಕು ನಾವು. ಸೊ ಹಾಗಾಗಿ ಈ ಬುದ್ಧಿವಂತರು ಯಾರು ಆಧ್ಯಾತ್ಮದ ವಿಚಾರಗಳನ್ನು ತಿಳ್ಕೊಂಡ್ರು, ಅಜ್ಞಾನದಿಂದ ಯಾರು ಜ್ಞಾನಕ್ಕೆ ಬಂದರು, ಆ ಜ್ಞಾನದಲ್ಲಿರೋರು ಹೇಗಾದರೂ ಮುಕ್ತಿಯನ್ನ ಪಡಿಬೇಕು ಅಂತ ಹುಡ್ಕಕ್ ಶುರು ಮಾಡ್ತಾರೆ. ಆ ಹುಡ್ಕಕ್ ಶುರು ಮಾಡಿದಾಗ ಅವರಿಗೆ ನೋಡಿ ಇವನಿಗೆ ಸ್ವರಯೋಗ ಸಿಕ್ತು. ಹಾಗೆ ಒಬ್ಬೊಬ್ಬರಿಗೆ ಒಂದೊಂದು ಯೋಗ ವಿದ್ಯೆಗಳು, ಯೋಗಾಭ್ಯಾಸಗಳು, ಯಾವನೋ ಒಬ್ಬ ಕಲ್ತಿರೋ ಗುರುವೋ, ಕಲ್ತಿಲ್ದೇ ಗುರುವೋ, ಸಾಧನೆ ಮಾಡಿದ ಗುರುವೋ, ಪುಸ್ತಕದ ಗುರುವೋ, ಯಾವನೋ ಒಬ್ಬ ನಮಗೆ ಸಿಗ್ತಾನ. ಆ ಸಿಕ್ಕಿದವನ್ನ ಇಟ್ಕೊಂಡು ನಾವು ಮುಂದೆ ಹೋಗೋದಕ್ಕೆ ಪ್ರಯತ್ನ ಮಾಡ್ತೀವಿ ನೋಡಿ. ಮಾಡಿ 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 ಪರಿಣಿತಿ ಪಡೆದು ಬಿಡ್ತೀವಿ. ಪರಿ ಪರಿಣಿತಿ ಪಡೆದು ನಿಮ್ಮ ಚಿತ್ತನ ನಿಮ್ಮ ಯೋಗ ಸಾಧನೆಯಿಂದ ಪರಿಪೂರ್ಣವಾಗಿ ಭಸ್ಮ ಮಾಡಿ ಕಾರ್ಯ ಮಾಡ್ತೀವಿ. ಯಾರು ಚಿತ್ತ ಸಾಧನೆ ಮೂಲಕವಾಗಿ ಆ ಒಳಗಡೆ ಇರೋ ಸಂಸ್ಕಾರಗಳು ಭಸ್ಮವಾಗುತ್ತೆ, ಅವನಿಗೆ ಭಗವಂತನ ಕ್ವಾಲಿಟಿ ಬರುತ್ತೆ. ಆವಾಗ ಆಟೋಮೆಟಿಕ್ ಆಗಿ ಅವನು ಭಗವಂತ ಆಗ್ಬಿಡ್ತಾನ. ಅಂದ್ರೆ ಈ ಆತ್ಮ ಭಗವಂತನ ಜೊತೆ ತಾನಾಗೆ ಹೋಗಿ ಸೇರ್ಕೊಂಡ್ಬಿಡುತ್ತೆ.
ಅದು ಮುಕ್ತಿ. ನಾನಾಗೇ ಹೋರಾಟ ಮಾಡಿ ಸಾಧನೆ ಮಾಡಿ ಭಗವಂತನಾಗಿ ಭಗವಂತನ ಜೊತೆಗೆ ಸೇರೋದು ಮುಕ್ತಿ. ನಾವು ಸತ್ತೋದ ಮೇಲೆ ನಾವು ಮಾಡಿದ ಪಾಪಕರ್ಮಗಳು, ಪುಣ್ಯಕರ್ಮಗಳು ಇತ್ಯಾದಿ ಇತ್ಯಾದಿ ಇವುಗಳನ್ನು ಸ್ಕೇಲ್ ಮಾಡಿ ಭಗವಂತನಾಗಿ ನೋಡಿಕೊಳ್ಳುವುದು ಮೋಕ್ಷ. ಈ ಮೋಕ್ಷ ಎಲ್ರಿಗೂ ಸಿಗಲ್ಲ. ಆದರೆ ಮುಕ್ತಿ ಅಂತನ್ನೋದು ಪಕ್ಕಾ ಪರ್ಫೆಕ್ಟ್ ಸಾಧನೆ ಯಾರು ಮಾಡ್ತಾರೆ ಅವರಿಗೆ ಖಂಡಿತ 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 ಮೋ- ಮುಕ್ತಿ ಸಿಗತ್ತೆ. So this is the difference between mukti and moksha.